ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ MK Payaniga. Start ಮಾಡಿಬಿಟ್ಟಿದ್ದೀವಿ, ಹಿರಿಯೂರು ಬೈಪಾಸ್ ಹತ್ರ ಇದ್ದೀವಿ. ಸೊ ಇವತ್ತಿನ ಲಾಗ್ ಏನು ಅಂತ ಹೇಳಿದ್ರೆ, ಸೊ ನಾವು ಕುವೆಂಪುರ ಮನೆಗೆ ಹೋಗ್ತಾ ಇದ್ದೀವಿ, ಕುಪ್ಪಳ್ಳಿಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ಮುಂದೆ ಮಾತಾಡೋಣ. ಈಗ ಪೀಕ್ ಟೈಮಲ್ಲಿ ಬಿಟ್ಟಿದ್ದೀವಿ, ಅಂದರೆ ಕ್ರಿಸ್ಮಸ್ ಟೈಮಲ್ಲಿ ಬಿಟ್ಟಿರೋದ್ರಿಂದ ಟ್ರಾಫಿಕ್ ಆಗುತ್ತೆ, ಅಲ್ಲಿಂದ ಮಾಡೋಕ್ಕಾಗಲ್ಲ, ಕತ್ಲಿರುತ್ತೆ ಅಂತ ಅಂದ್ಕೊಂಡು ಹತ್ರ ಬಂದು ಒಂದು ಟೀ ಅಂಗಡಿಗೆ ನಿಂತ್ಕೊಂಡು ಒಂದು ಸ್ಟಾಪು. ಸೊ ಈಗ ಟೈಮ್ ಬಂದ್ಬಿಟ್ಟೆ ಮೂರು ಇಪ್ಪತ್ತಾಗಿದೆ. ಸೊ ನಮ್ಮ ಜೊತೆಗೆ ಪವನ್ ಮತ್ತು ಶರತ್ ಇದ್ದಾರೆ, ಮೂರು ಜನ ಹೋಗ್ತಾ ಇದ್ದೀವಿ. ನಮ್ಮದು ಪ್ಲ್ಯಾನ್ ಬಂದ್ಬಿಟ್ಟು ಒಂದು ಎರಡು ಪ್ಲ್ಯಾನು ಪಕ್ಕ ಫಿಕ್ಸ್ ಆಗಿದೆ. ಮುರುಡೇಶ್ವರ ಬಂದ್ಬಿಟ್ಟು ನಮ್ಮ ಪವನ್ ಅವರಿಗೆ ನೋಡಲೇಬೇಕು ಅಂತ ಹೇಳಿದ್ರು, ಕುಪ್ಪಳ್ಳಿ ನಾನು ನೋಡಬೇಕು ಅಂತ ಇದ್ದಿದ್ದು. ಸೊ ಹೋಗ್ತಾ ಹೋಗ್ತಾ ಮಾತಾಡೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಮತ್ತು Instagram ಪೇಜಲ್ಲಿ MK Payanigaನ ಪೇಜಲ್ಲಿ ಫಾಲೋ ಯಾರೆಲ್ಲ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡಿ. ಅಪ್ಡೇಟು ಕೊಡ್ತಾ ಇರ್ತೀನಿ. ಆಕ್ಸಿಡೆಂಟ್ ಬಗ್ಗೆ ಮಾತಾಡಬೇಕು. ಬರ್ತಾ ಒಂದು ಆಕ್ಸಿಡೆಂಟ್ ನೋಡೋದು. ಸೊ ಒಂದು ಟ್ರಕ್ಕು, ಒಂದು ಬಸ್, ವೋಲ್ವೋ ಬಸ್ಸು ಮತ್ತು ಇನ್ನೊಂದು ಮಿನಿ ಬಸ್ಸು ಆಕ್ಸಿಡೆಂಟ್ ಆಗಿತ್ತು. ಓ
ಏನ್ ಹೇಳ್ಬೇಕಂತಾನು ಗೊತ್ತಾಗ್ತಾ ಇಲ್ಲ ಈ ಶೀತಲ್ಲಿ. ನಮಸ್ತೆ ನಮಸ್ತೆ ಎಲ್ಲರಿಗೂ. ಎಲ್ಲ ಡ್ರೈವರ್ಸ್ಗಳಿಗೆ ಕೇಳ್ಕೊಂತ ಇರೋದು ಒಂದೇ ಮನವಿ, ನೈಟ್ ಡ್ರೈವಿಂಗ್ ಮಾಡುವಾಗ ಏನಾದ್ರೂ ನಿದ್ದೆ ಬಂತು ಅಂದ್ರೆ ಸೈಡಿಗೆ ಹಾಕೋ ಮಲ್ಕೊಂಬಿಡಿ. ಒನ್ ಅವರ್ ಅಲ್ಲ, ಟೂ ಅವರ್ ಅಲ್ಲ, ಜೀವಕ್ಕಿಂತ ದೊಡ್ಡದು ಇನ್ಯಾವುದೂ ಇಲ್ಲ. ಸಿರಾ ಬೈಪಾಸಲ್ಲಿ ಒಂದು ಇನ್ಸಿಡೆನ್ಸ್ ನೋಡಿದ್ವಿ. ಏನಂತ ಅಂದ್ರೆ, ಒಂದು ಕಂಟೈನರ್ ಅಪೋಸಿಟ್ ರೋಡಿಂದ ಬಂತು, ಒಂದು ಓಲ್ವೋ ಬಸ್ಸಿಗೆ ಹೊಡೆದಿರೋದು. ಬಟ್ ವೋಲ್ವೋ ಬಸ್ ಇದಷ್ಟು ಬಸ್ಟ್ ಆಗಿದೆ. ಹದಿನೈದರಿಂದ ಇಪ್ಪತ್ತು ಜನ ಅದ್ರೊಳಗಡೆ ಲೈವ್ ಆಗಿ ಇದ್ರು, ಹಂಗೆ ಅದ್ರಲ್ಲೇನೆ ಇದಾಗಿದ್ದಾರೆ. MK Payaniga ಅವ್ರ ಜೊತೆ ನಾವು ಕುಪ್ಪಳ್ಳಿ ಹೋಗ್ತಾ ಇದೀವಿ. ಒಂದು ಡ್ರೀಮ್ ಇತ್ತು ಅವ್ರ ಜೊತೆ ಹೋಗ್ಬೇಕು ಅಂತ, ಇವತ್ತದು ನಿಜ ಆಗಿದೆ. ತ್ರೀ ಟು ಫೋರ್ ಡೇಸ್ ಇನ್ನ ಇರತ್ತೆ. Let's see. ಅವ್ರಿ ಅವರಿಗೆ ಸ್ವಲ್ಪ ನಾಚಿಕೆ ಏನಂದ್ರೆ, ಈ ವರ್ಷ ಮದುವೆ ಆಗ್ಬೇಕು ಅಂತ ಅವ್ರ ಮನೇಲಿ ಹೆಣ್ಣು ನೋಡ್ತಾ ಇದ್ದಾರೆ.
ಹೌದಾ?
ಅದಕ್ಕೋಸ್ಕರ. ಹೌದು, you want to get married this year ಅಂದ್ರೆ ಅವ್ರು ಯಾವತ್ತೂ ಮುರುಡೇಶ್ವರ ನೋಡಿಲ್ಲ ಅಂತೆ. ಅದಕ್ಕೋಸ್ಕರ ಏನಾದ್ರೂ ಅವರು ಅವ್ರಿಗೊಂದು ಡ್ರೀಮ್ ಇದೆ, ಏನಂದ್ರೆ ಮುರುಡೇಶ್ವರಲ್ಲಿ ಮದ್ವೆ ಆಗ್ಬೇಕು ಅಂತ. ಅದಕ್ಕೋಸ್ಕರ ಪ್ಲೇಸಸ್ ನೋಡೋದಕ್ಕೋಸ್ಕರನೇ ಹೋಗ್ತಾ ಇರೋದು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಚಿತ್ರದುರ್ಗ ಬಂದ್ಬಿಟ್ಟು ಒಂದು ನಲ್ವತ್ತು ಕಿಲೋಮೀಟರ್ ಇದೆ. ಬೆಳಗಿನ ಶುಭೋದಯಲ್ಲಿ ಸಿಗ್ತೀನಿ ಬನ್ನಿ ಸ್ನೇಹಿತರೆ. ಸೊ ಸ್ನೇಹಿತರೆ, ಈಗ ನಾವು ತೀರ್ಥಹಳ್ಳಿ ಇನ್ನ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಅಣ್ಣ ಗೊರ್ಕೆ ಹೊಡೆದ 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 ರಿವರ್ಸ್ ಎಲ್ಲ ಹೊಡೆದ್ಬಿಟ್ಟ ಹೋಗೈತೆ ಗೊರ್ಕೆನ.
ಮದ್ವೆ ಕ್ಯಾನ್ಸಲ್, ಕ್ಯಾನ್ಸಲ್.
ನೋಡಿ, ಹುಡುಗಿ ಕೊಡೋದಿದ್ರೆ ಕೆಲಸ ಮಾಡಿ.
ನಿನ್ನಪ್ಪನಿಗೆ ಹುಡಿದವನಾದ್ರೆ ಬಂದ್ ಮಾಡ್ಸ.
ನೋಡಿ ವೆದರ್ ಹೆಂಗಿದೆ, ವೆದರ್ ಬಗ್ಗೆ ಹೇಳ್ಬೇಕು. ಟೈಮ್ ಎಷ್ಟು ಸರಿ? ಸೆವೆನ್ನಿಗೆ ನೋಡಿ, ಅವ್ನು ಕದ್ಲೆ ಥರ ಐತಲ್ಲ ಗುರು, ಸೆವೆನ್ನಿಗೆನೆ ಸಿಕ್ಕಾಪಟ್ಟೆ ಚಳಿದೆ ಮಾತ್ರ.
ಸೊ ಸ್ನೇಹಿತರೆ ಬನ್ನಿ, ಇನ್ನು ಹದಿನೈದು ಕಿಲೋಮೀಟರ್ ಇದೆ ತೀರ್ಥಹಳ್ಳಿ. ತೀರ್ಥಹಳ್ಳಿಲಿ ಸಿಕ್ಕೋಣ ಸ್ನೇಹಿತರೆ. ವಿಷಯ ಏನು ಅಂತ ಹೇಳಿದ್ರೆ, ಇಲ್ಲಿ ನಾವು ತೀರ್ಥಹಳ್ಳಿಯಿಂದ ಮತ್ತೆ ರೂಮ್ ಮಾಡೋದು ಸುಮ್ಮನೆ ವೇಸ್ಟು ಅಂದ್ಕೊಂಡು ನಾವೇನು ಮಾಡೋದು ಅಂತ ಹೇಳಿದ್ರೆ, ಬಸ್ ಸ್ಟಾಪಲ್ಲಿ ಪಕ್ಕದಲ್ಲಿರುವಂತಹ ಒಂದು ಸಾರ್ವಜನಿಕ ಶೌಚಾಲಯಕ್ಕೆ ಹೋಗಿ ಫ್ರೆಶ್ ಅಪ್ ಆದ್ವಿ. ಸೊ ಯಾರೇ ಬಂದ್ರೂ ತೀರ್ಥಹಳ್ಳಿ ಆಗಿರ್ಬೋದು, ಕುಪ್ಪಳ್ಳಿ ಆಗಿರ್ಬೋದು, ನಿಯರ್ ಬೈ ಪ್ಲೇಸಸ್ ಆಗಿರ್ಬೋದು, ಇಲ್ಲಿ ರೂಮ್ ವ್ಯವಸ್ಥೆ ಇದ್ರೂ ಇಲ್ಲೇ ನಿಮಗೆ ವಾಶ್ರೂಮ್ ಆಗಿರ್ಬೋದು, ಇಲ್ಲೇ ಸ್ನಾನದ ವ್ಯವಸ್ಥೆ ಇಲ್ಲ, ವಾಶ್ರೂಮ್ದು ವ್ಯವಸ್ಥೆ ಇರುತ್ತೆ. ಬೆಸ್ಟ್ ಆಪ್ಷನ್ ಅಂತ ನಾನು ಹೇಳ್ಬೋದು. ಪೇಯ್ಡ್, ಇದು ಪೇಯ್ಡ್ ಟಾಯ್ಲೆಟ್ ಅಂತಲೇ ಹೇಳ್ಬೋದು. ತಿಂಡಿ ತಿನ್ನೋಕ್ಕೋಸ್ಕರ ನಾವು ಅಂದರೆ ತೀರ್ಥಹಳ್ಳಿ ಸರ್ಕಲ್ ಹತ್ರ ಇರೋ ಒಂದು ಹೋಟೆಲ್ ಪಲ್ಲವಿ ಅಂತ ಇದೆ, ಸಖತ್ತಾಗಿದೆ ವೆಜ್ ಊಟ. ಸೊ ಬಂದು ಒಂದ್ಸಲಿ ವಿಸಿಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ರಾಷ್ಟ್ರಕವಿ ಕುವೆಂಪು ಅವರವರ ಕುಪ್ಪಳ್ಳಿ, ನಾವು ಒಂದು ಕಿಲೋಮೀಟರ್ದು ಹತ್ರದಲ್ಲಿದ್ದೀವಿ. ತುಂಬ ಕಾತುರತೆಯಿಂದ ಕಾಯ್ತಾ ಇದ್ದೀನಿ. ಸೊ ಹೇಗಿರುತ್ತೆ ಕುಪ್ಪಳ್ಳಿ, ಕುಪ್ಪಳ್ಳಿ ಅವರು ಕುವೆಂಪು ಅವರ ಒಂದು ಮನೆ. ಸೊ ಬನ್ನಿ ಆಗಿದೆ ಹೋಗೋಣ ಸ್ನೇಹಿತರೆ. ನೋಡ್ಕೊಬೋದು ಅಲ್ಲಿ ಕುವೆಂಪು ಅವ್ರ ಮನೆ. ಸೊ ಒಂಬತ್ತುವರೆಗಂತೆ ಓಪನ್ನು. ಸೊ ಹಾಗಾಗಿ ನಾವು ಇನ್ನೂ ಟೈಮ್ ಇದೆ ಅಂತ ಹೇಳ್ಬಿಟ್ಟು ಟ್ವೆಂಟಿ ಮಿನಿಟ್ಸು. ಸೊ ಈಗ ಕುವೆಂಪು ಅವರ ಸಮಾಧಿ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಸ್ಟೆಪ್ಸ್ ಇದೆ. ಸೊ ಹೀಗೆ ದಾರಿ ಇರೋದು. ಇನ್ನು ಸ್ವಲ್ಪ ದೂರದಲ್ಲೇ ಇದೆ ಸ್ನೇಹಿತರೆ ಕವಿಯರ ಒಂದು ಸಮಾಧಿ. ಒಂದು ಟ್ರೆಕ್ಕಿಂಗ್ ಮಾಡೋ ಒಂದು ಫೀಲೇ ಕೊಡ್ತಾ ಇದೆ. ಸೊ ಸ್ನೇಹಿತರೆ ಇಲ್ಲಿ ನೋಡ್ಕೋಬೋದು, ಕುವೆಂಪು ಅವರು ಇಪ್ಪತ್ತೊಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಹುಟ್ಟಿದ್ದು, ಹನ್ನೊಂದು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಿಧನ ಆದರು. ಸೊ ಅವ್ರ ಸಮಾಧಿ ನೋಡ್ಕೊಬೋದು ಇಲ್ಲಿ ನೋಡ್ಕೊಳ್ಳಿ, ನೋಡ್ಕೋಬೋದು ಕವಿ ಸಮಾಧಿ. ನನಗೆ ಕುವೆಂಪು ಅವರು ಬರೆದಂತಹ ಒಂದು ಆ ಒಂದು ಸಾಲುಗಳು ನನಗೆ ಇಷ್ಟ ಆಗುತ್ತೆ. ಏನಂತ ಹೇಳಿದ್ರೆ, ಮನುಷ್ಯ ವಾಸ್ತವವಾಗಿಯೂ ಈ ಪ್ರಪಂಚದಲ್ಲಿ ಒಬ್ಬ ಪ್ರವಾಸಿ, ಅವನ ಜೀವನ ಸಮಸ್ತವೂ ಒಂದು ಪ್ರವಾಸ ಅಂತ ಹೇಳ್ತಾರೆ. ಸ್ನೇಹಿತರ, ಈಗ ತಾನೇ ಎಂಟ್ರೆನ್ಸ್ ಇಂದ ಎಕ್ಸಿಟ್ ಬಂದಿದ್ವಿ. ಸೊ ಏನು ಅಂತ ನಾವು ತಿಳಿದುಕೊಂಡಿದ್ದು ಏನು ಅಂತ ಹೇಳಿದ್ರೆ, ಅವರು ಕುವೆಂಪು ಅವರು ಉಪಯೋಗಿಸಿದಂತಹ ಒಂದು ವಸ್ತುಗಳಾಗಿರ್ಬೋದು, ಪ್ರಶಸ್ತಿಗಳಾಗಿರ್ಬೋದು, ಮತ್ತೆ ಫೋಟೋಗಳಾಗಿರ್ಬೋದು, ಅವರ ನೆನಪಿನ ಒಂದು ಏನಿದೆ ತುಂಬಾನೇ ಇಟ್ಟಿದ್ದಾರೆ ಒಳಗಡೆ. ಸೊ ಎಂಟ್ರಿ ಫೀಸ್ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ ಇರುತ್ತೆ. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, Comment ಮಾಡಿ, ಶೇರ್ ಮಾಡಿ, ನನ್ನ ಮತ್ತೆ ನನ್ನ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. Bye, take care all. ಜೈ ಕರ್ನಾಟಕ ಮಾತೆ.